Welcome to Story Hub.
Hello ನನ್ನ ಜನರೇ, ಎಲ್ಲರೂ ಹೇಗಿದ್ದೀರಾ? ನೋಡಿ, ಮತ್ತೆ ಒಂದು ಹೊಸ ಕತೆ ಜೊತೆ ಬಂದ್ಬಿಟ್ಟೆ. ಮೂರು ಜನ ವ್ಯಾಪಾರಿಗಳು ಅಂತ. ಒಂದೂರಲ್ಲಿ ಮೂರು ಜನ ವ್ಯಾಪಾರಿಗಳಿದ್ರು. ಅವರಿಗೆ ಒಂದು ವಿಷಯ ತಿಳಿಯುತ್ತೆ, ಊರಿನ ಆಚೆಯಲ್ಲಿರೋ ಒಂದು ಸಮುದ್ರದ ಆ ಕಡೆ ಇನ್ನೊಂದು ದಡದಲ್ಲಿ ಒಂದು ಖಜಾನೆ ಇದೆ ಅಂತ. ಆ ಖಜಾನೆಯನ್ನು ಹುಡ್ಕೊಂಡು ಹೋಗ್ತಾರೆ. ಅದಕ್ಕಾಗಿ ಅವರು ದೋಣಿನಲ್ಲಿ ಮೂರು ಜನ ಹೋಗ್ತಾರೆ. ಹೀಗೆ ಹೋಗ್ತಾ ಹೋಗ್ತಾ ಅವರಿಗೆ ಆ ಇನ್ನೊಂದು ದಡದಲ್ಲಿ ಆ ಖಜಾನ ಸಿಕ್ಕೇ ಬಿಡುತ್ತೆ. ಅಲ್ಲಿ ಅವರಿಗೆ ಬಂಗಾರದ ನಾಣ್ಯ, ಒಡವೆ, ವಸ್ತ್ರ ಎಲ್ಲ ದೊರೆತು ಬಿಡುತ್ತೆ ಮಕ್ಕಳೇ. ಆಗ ಏನು ಮಾಡ್ತಾರೆ, ತಾವು ತಂದಿರ್ತಕ್ಕಂಥ ಚೀಲದಲ್ಲಿ ಅದೆಲ್ಲವನ್ನ ತುಂಬ್ಕೊತಾರೆ. ಮನುಷ್ಯನಿಗೆ ಆಸೆ ಅಂದರೆ ಹಾಗೆ ಅಲ್ಲ, ಇವರು ಸಹ ಅಷ್ಟೇ. ಅದೇ ಆಸೆಯಿಂದ ಎಲ್ಲ ಖಜಾನೆಯನ್ನು ತಾವು ತಂದಿರೋ ಚೀಲದಲ್ಲಿ ತುಂಬ್ಕೊತಾರೆ. ಅದಾದಮೇಲೆ ಅಷ್ಟೊತ್ತಿಗಾಗಲೇ ಕತ್ಲಾಗಕ್ಕೆ ಶುರುವಾಗುತ್ತೆ. ಆಗ ಏನು ಮಾಡ್ತಾರೆ, ತಾವು ತಂದಿರೋ ದೋಣಿನಲ್ಲಿ ಅವರು ತಮ್ಮ ಪ್ರಯಾಣವನ್ನು ಮುಂದುವರಿಸ್ತಾರೆ. ಹೀಗೆ ಸ್ವಲ್ಪ ದಾರಿನಲ್ಲಿ ಬಂದಿರ್ತಾರೋ ಇಲ್ಲೋ, ಆಗ ಅವರಿಗೆ ಒಂದು ದೊಡ್ಡ ಬಿರುಗಾಳಿ ಎದುರಾಗುತ್ತೆ. ಸಮುದ್ರದಲ್ಲಿ ಬಿರುಗಾಳಿ ಎದ್ರೆ ಏನಾಗುತ್ತೆ, ಹಡಗೆಲ್ಲ ಹಿಂದೆ ಮುಂದೆ ಆಗಿ ನೀರಿನಲ್ಲಿ ಮುಳುಗೋಕೆ ಶುರುವಾಗುತ್ತೆ. ಅದು ಅಲ್ಲದೆ ಇವರು ಆಸೆಯಿಂದ ಎಲ್ಲ ಖಜಾನವನ್ನು ಎತ್ಕೊಂಡು ಬಂದಿದ್ರು. ಈಗ ಅವರು ದೇವರಲ್ಲಿ ಮೊರೆ ಹೋಗ್ತಾರೆ. ದೇವರೇ, ಹೇಗಾದರೂ ಮಾಡಿ ನಮ್ಮ ಜೀವವನ್ನು ಕಾಪಾಡು, ನಮಗೆ ಈ ಬಂಗಾರ ಖಜಾನ ಇಲ್ಲ ಇದ್ರೂ ಪರವಾಗಿಲ್ಲ, ನಾವು ಕೊನೆ ಪಕ್ಷ ನಮ್ಮ ಊರನ್ನು ಸೇರಿದ್ರಾದರೂ ಸಾಕು ಅಂತ ಹೇಳಿ ಅವರು ದೇವರಲ್ಲಿ ಮೊರೆ ಕೇಳ್ಕೊತಾರೆ. ಯಾಕೆ ಅಂತೇಳಿದರೆ ಅಲ್ಲಿದ್ದಂಥ ಎಲ್ಲ ಖಜಾನೆಯನ್ನು ಅವ್ರು ಚೀಲದಲ್ಲಿ ತುಂಬ್ಕೊಂಡು ಬಂದಿದ್ರು. ದೇವರಿಗೆ ಅಷ್ಟರಲ್ಲಿ ಇವ್ರಿಗೆ ಸಹಾಯ ಮಾಡಬೇಕನ್ಸುತ್ತು. ಆಗ ಆ ನೀರಿನಲ್ಲಿ ಒಂದು ದೊಡ್ಡ ದೈತ್ಯಾಕಾರದ ಮೀನು ಬರುತ್ತು. ಆ ಮೀನು ಹೇಳ್ತು, ಸರಿ, ನಾನು ನಿಮ್ಮನ್ನು ಆ ದಡಕ್ಕೆ ಸೇರಿಸ್ತೇನೆ, ಆದರೆ ನೀವು ತಂದಿದ್ದೀರಲ್ಲ ಇಷ್ಟನ್ನು ತಗೊಂಡು ಹೋಗೋ ಹಾಗಿಲ್ಲ, ನಿಮಗೆ ಎಷ್ಟು ಜೀವನಕ್ಕೆ ಬೇಕು ಅಷ್ಟನ್ನು ಮಾತ್ರ ತಗೊಂಡು ಹೋಗಬೇಕು ಅಂತ ಹೇಳುತ್ತೆ. ಅದನ್ನು ಕೇಳಿದ ಮೂರು ಜನ ವ್ಯಾಪಾರಿಗಳು ಸರಿ ಅಂತ ಹೇಳ್ತಾರೆ. ಆಗ ಅವರು ತಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇಟ್ಕೊಂಡು ಮೀನಿನ ಮೇಲೆ ಕುತ್ಕೊತಾರೆ. ಅದಾದಮೇಲೆ ನಿಧಾನವಾಗಿ ಮೀನು ಅವರನ್ನು ಆ ದಡಕ್ಕೆ ಕರ್ಕೊಂಡು ಹೋಗೋಕ್ಕೆ ಶುರು ಮಾಡುತ್ತೆ. ಅಷ್ಟರಲ್ಲಿ ಇವ್ರಿಗೆ ತುಂಬ ಹಸಿವಾಗುತ್ತೆ. ಆಗ ಅವ್ರೇನು ಮಾಡ್ತಾರೆ, ಕೇಳ್ತಾರೆ ಮೀನಿಗೆ, ನಮಗೆ ಈಗ ತುಂಬ ಹಸಿವಾಗ್ತಾ ಇದ್ದೆ. ಅದಕ್ಕೆ ಮೀನು ಹೇಳುತ್ತೆ, ಇಲ್ಲಿ ತಿನ್ನೋದಕ್ಕೆ ಏನೂ ಇಲ್ಲ, ಯಾಕಂತ ಹೇಳಿದ್ರೆ ಸಮುದ್ರದಲ್ಲಿ ದೊಡ್ಡ ಬಿರುಗಾಳಿ ಎದ್ದಿದೆ, ಒಂದು ಕೆಲಸ ಮಾಡ್ತೇನೆ, ನಾನು ಇಲ್ಲೇ ಪಕ್ಕದಲ್ಲಿ ದಡದಲ್ಲಿ ನಿಂತ್ಕೊತೇನೆ, ನನ್ನ ಮೊಟ್ಟೆಗಳನ್ನು ಕೊಡ್ತೇನೆ, ನೀವು ಬೇಯಿಸ್ಕೊಂಡು ತಿನ್ನಿ ಅಂತ. ಅದಕ್ಕೆ ಆ ವ್ಯಾಪಾರಿಗಳು ಹೇಳ್ತಾರೆ, ಇಲ್ಲ, ನೀನು ನಮಗೆ ತುಂಬ ಸಹಾಯ ಮಾಡಿದೀಯ, ಹಾಗಾಗಿ ನಾವು ನಿನ್ನ ಮೊಟ್ಟೆಗಳನ್ನು ತಿನ್ನಲ್ಲ ಅಂತ ಹೇಳ್ತಾರೆ. ಆಗ ಮೀನಿಗೆ ತುಂಬ ಸಂತೋಷ ಆಗುತ್ತೆ. ನೋಡಿದ್ರಲ್ಲ ಮಕ್ಕಳೇ, ನಮಗೆ ಆಸೆ ಎಷ್ಟಿರುತ್ತೆ ಅಷ್ಟಕ್ಕೆ ಮಾತ್ರ ನಾವು, ನಮ್ಮ ಆಸೆ ಬಹಳ ದೊಡ್ಡದು ಹಾಗಂತೇಳಿ ಆಸೆ ಬಿದ್ದು ಎಲ್ಲವನ್ನ ತಗೊಂಡು ಬರಕ್ಕೆ ಹೋಗ್ತಾರೆ, ಜೀವಕ್ಕೆ ಕಂಟಕ ಬರುತ್ತೆ. ಆದ್ದರಿಂದ ನಮ್ಮ ನಮಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟಕ್ಕೆ ಮಾತ್ರ ನಾವು ತಿನ್ನೋಕ್ಕಾಗೋದು, ಹಾಗೆ ತಗೊಂಡು ಬರೋಕ್ಕಾಗೋದು. ಈ ಮೂರು ಜನ ವ್ಯಾಪಾರಿಗಳನ್ನ ನೋಡಿದ್ರಲ್ಲ, ಎಷ್ಟೊಂದು ಆಸೆ ಬಿದ್ದು ಎಲ್ಲವನ್ನ ದೋಣಿನಲ್ಲಿ ತುಂಬ್ಕೊಂಡು ಬಂದಿದ್ರು. ಆದರೆ ಅರ್ಧ ದಾರಿನಲ್ಲಿ ಹಡಗೆ ಮುಳುಗೋಯ್ತು. ಅಂದರೆ ನೀತಿ ಪಾಠ ಅರ್ಥ ಆಯ್ತಲ್ಲ, ಅವಶ್ಯಕತೆಗಿಂತ ಯಾವುದು ತಗೊಂಡ್ರು ದೇವರು ನಮಗದನ್ನು ದಕ್ಸೋಕ್ಕೆ ಬಿಡೋದಿಲ್ಲ. ಮನುಷ್ಯ ದೇವ್ರಿಗೆ ಗೊತ್ತಿದೆ ಯಾರ್ಯಾರಿಗೆ ಯಾವ್ಯಾವ ಸಮಯಕ್ಕೆ ಎಷ್ಟೆಷ್ಟು ಕೊಡಬೇಕಂತ, ಅಷ್ಟನ್ನು ಮಾತ್ರ ಕೊಡ್ತಾರೆ. ಕಷ್ಟದಲ್ಲಿದ್ದರೆ ದೇವರ ಮೊರೆಯನ್ನು ಹೋದರೆ ದೇವರು ಖಂಡಿತ ಸಹಾಯ ಮಾಡ್ತಾರೆ. ಇದೇ ಮಕ್ಕಳೇ ಈ ನೀತಿಯ ಪಾಠ ಅರ್ಥ ಆಯ್ತಲ್ಲ. ನಾವು ಸ್ವಚ್ಛಂದ ಮನಸ್ಸಿನಿಂದ ದೇವರನ್ನು ಪ್ರಾರ್ಥಿಸಿದರೆ ಖಂಡಿತ ಸಹಾಯ ಮಾಡ್ತಾರೆ. ನೀವು ಸಹ ಅಷ್ಟೆ ಒಳ್ಳೆಯದನ್ನು ಮಾಡಿ.